ನಮಸ್ಕಾರ ಶ್ರೀಮಂತರೇ.
ಬಾ ಭೀಮಣ್ಣ, ಕುಳಿತುಕೋ.
ಬೇಡ ಶ್ರೀಮಂತರೇ, ನಿಮ್ಮ ಸರಿಸಮ ಕುಳಿತುಕೊಳ್ಳುವಷ್ಟು ದೊಡ್ಡವನು ನಾನಲ್ಲ. ಹೇಳಿ ಕಳಿಸಿದ ವಿಷಯವೇನು ಶ್ರೀಮಂತರೇ?
ಹಾ, ಅದೇ ಭೀಮಣ್ಣ, ಕೆರೆ ಹತ್ತಿರ ಇರುವ ನನ್ನ 10 ಎಕರೆ ಜಮೀನು ಇದೆಯಲ್ಲ, ಅದರಲ್ಲಿ ನಾವು ಮಿಲ್ಲು ಕಟ್ಟಿಸಬೇಕೆಂಬ ವಿಚಾರ ಮಾಡಿದ್ದೇವೆ.
ನಿಮ್ಮ ವಿಚಾರವೇನೋ ಸರಿಯಾಗಿದೆ ಶ್ರೀಮಂತರೇ, ಆದರೆ ನಾವು ಈಗ ಆ ಜಮೀನನ್ನು ಮಾರುತ್ತಿಲ್ಲವಲ್ಲ.
ಹಾಗನ್ನ ಬೇಡ ಭೀಮಣ್ಣ, ಮಿಲ್ಲು ಕಟ್ಟಿಸಿದರೆ ನೂರಾರು ನಿರುದ್ಯೋಗಿಗಳಿಗೆ ಕೆಲಸ ಕೊಟ್ಟ ಪುಣ್ಯ ನಿನಗೂ ಬರುತ್ತದೆ.
ಪುಣ್ಯ ಪಡೆಯಲು ನಾನ್ಯಾರು ಶ್ರೀಮಂತರೇ? ಹಿರಿಯರು ಮಾಡಿದ ಆಸ್ತಿ ದೇವರಿಗೆ ಸಮಾನ, ಅದನ್ನು ಕಾಪಾಡಿಕೊಳ್ಳುವುದು ನಮ್ಮ ಧರ್ಮ.
ಭೀಮಣ್ಣ, ನೀನೇನು ಪುಕ್ಕಟೆ ಕೊಡಬೇಡ, ನೀನು ಕೇಳಿದಷ್ಟು ಹಣ ನಾನು ಕೊಡುತ್ತೇನೆ.
ಹಣ ಸಿಗುತ್ತದೆ ಎಂದು ಅನ್ನ ಹಾಕುವ ಭೂಮಿ ತಾಯಿಯನ್ನು ಹರಾಜಿಡಿಯುವ ಮೂರ್ಖ ನಾನಲ್ಲ ಶ್ರೀಮಂತ. ನನ್ನ ಪ್ರಾಣ ಇರುವವರೆಗೂ ಆ ಆಸ್ತಿ ನಾನು ಮಾರುವುದಿಲ್ಲ. ಏಕೆಂದರೆ ನನಗೆ ಜನ್ಮ ಕೊಟ್ಟ ತಂದೆ ತಾಯಿಯವರ ಸಮಾಧಿ ಆ ಹೊಲದಲ್ಲಿದೆ.
ಸಮಾಧಿ? ಸತ್ತು ಹೋಗಿರುವ ಎತ್ತವರ ಮೇಲೆ ಮಮಕಾರ ಇಟ್ಟು ಹತ್ತೂರು ಆಳುವ ದೊರೆ ಮಾತನ್ನು ಮೀರಿದರೆ ನಿನ್ನ ಗತಿ ಏನಾಗುತ್ತೆ ಗೊತ್ತೇನು?
ಸಿಟ್ಟಿ ಎಳೆಬೇಡ ಶ್ರೀಮಂತರೇ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ದೇವರು ನೀವು. ಈ ಬಡವನ ಆಸ್ತಿಯನ್ನು ಬಿಟ್ಟು ಬೇರೆ ಏನಾದರೂ ಕೇಳಿ ಕೊಡುತ್ತೇನೆ.
ಬೇರೆ ಏನಿದೆ ನಿನ್ನ ಹತ್ತಿರ? ಮಣ್ಣು. ಲೇ ಭೀಮಾ, ಕೊನೆಯದಾಗಿ ಹೇಳುತ್ತೇನೆ, ಸುಮ್ಮನೆ ಜಮೀನನ್ನು ನಮಗೆ ಬಿಟ್ಟುಕೊಡು. ಇಲ್ಲವಾದರೆ ಬಲವಂತವಾಗಿ ಕಿತ್ತಿಕೊಂಡು ನಿಮ್ಮ ಅಪ್ಪ ಅಮ್ಮನ ಸಮಾಧಿ ಕಿತ್ತು ಹಾಕುತ್ತೇನೆ. ಎಚ್ಚರವಾಗಿರು ಮಗನೇ.
ಸಾಹುಕಾರ, ಬಾಯಿ ಬಿಗಿ ಹಿಡಿದು ಮಾತನಾಡು. ಇನ್ನೊಂದು ಅಕ್ಷರ ನಮ್ಮ ಅಪ್ಪ ಅಮ್ಮನ ಸಮಾಧಿ ಬಗ್ಗೆ ಮಾತನಾಡಿದರೆ ಪರಿಣಾಮ ನೆಟ್ಟಗಿರುವುದಿಲ್ಲ. ಸಾಹುಕಾರ, ಬಲವಂತವಾಗಿ ಕಿತ್ತಿಕೊಳ್ಳಲಾದೇನು ಮಕ್ಕಳಾಟದ ವಸ್ತುವಲ್ಲ. ಹಣ ಇದೆ ಎಂದು ದಬ್ಬಾಳಿಕೆ ಮಾಡಿದರೆ ನನ್ನ ತಮ್ಮ ಶಕ್ತಿ ನಿನ್ನ ಹುಟ್ಟಡಗಿಸಿಬಿಡುತ್ತಾನೆ ಮಗನೇ, ಎಚ್ಚರದಿಂದಿರು.
ಇನ್ನೊಂದು ವಿಷಯ, ಈ ಭೀಮಣ್ಣ ಬದುಕಿ ಇರುವವರೆಗೂ ಆ ಆಸ್ತಿ ನಿನಗೆ ದಕ್ಕುವುದಿಲ್ಲ. ಬರುತ್ತೇನೆ.
ದಕ್ಕುವುದಿಲ್ಲ. ಈ ಅನ್ಯರಾಜ ಆಸೆ ಪಟ್ಟ ವಸ್ತುವನ್ನು ವಶಕ್ಕೆ ತೆಗೆದುಕೊಳ್ಳದೆ ಬಿಟ್ಟಿಲ್ಲ. ಲೇ ಭೀಮಾ, ಇನ್ನು ಶುರುವಾಯಿತು ಮಗನೇ ನಿನಗೆ ಕಣ್ಣೀರಿನ ಕಾಲ. ಕಾದು ನೋಡು ಈ ಪ್ರಳಯಾಂತಕನ ಮಾಯಜಾಲವನ್ನ.